ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಜೆ ಬಿದನೂರ್. ನಮ್ಮ ಯೂಟ್ಯೂಬ್ ಚಾನಲ್ ಬಂದು ಅಂಗವಿಕಲರ ಅಂತರಾಳ. ಇಲ್ಲಿವರೆಗೂ ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬರ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕನ್ ಬಟನನ್ನು ಒತ್ತುವುದು ತಪ್ಪದೇ ಒತ್ತಬೇಕು. ಎಲ್ಲ ವಿಡಿಯೋಗಳನ್ನು ತಾವು ಗಮನಿಸಬೇಕು. ಬಂಧುಗಳೇ, ಈಗಾಗಲೇ ನಾಳೆಯಿಂದ ಲೋಕಸಭಾ ಚುನಾವಣೆ ದಿನಾಂಕ ನಿಗದಿಯಾಗಲಿದೆ. ಈ ಒಂದು ಸಂದರ್ಭದಲ್ಲಿ ಈ ನಮ್ಮ ಅಂಗವಿಕಲ ಅಂತರಾಳ ಯೂಟ್ಯೂಬ್ ಚಾನಲ್ದಲ್ಲಿ ಕೆಲವೊಂದು ವಿಷಯಗಳನ್ನು ನಮ್ಮೆಲ್ಲ ಅಂಗವಿಕಲರ ಬಂಧುಗಳಲ್ಲಿ ಮತ್ತು ಮತದಾರರ ಬಂಧುಗಳಲ್ಲಿ ವಿಷಯ ಹಂಚಿಕೊಳ್ಳೋಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಈ ವಿಷಯ ಹಂಚಿಕೊಳ್ಳೋ ಸಂದರ್ಭದಲ್ಲಿ ಏನಾದರೂ ತಪ್ಪಾಗಿದ್ದರೆ ಅಥವಾ ಯಾರಿಗಾದರೂ ನೋವಾಗಿದ್ದರೆ ಅಥವಾ ಅದರಲ್ಲಿ ಏನೇ ಒಂದು ಕುಂದು ಕೊರತೆ ಕಂಡು ಬಂದರೂ ಸಹಿತ ಅದನ್ನು ಯಾರೂ ಅನ್ಯಥಾ ಭಾವಿಸಬಾರ್ದು. ಈ ಒಂದು ವಿಡಿಯೋದಲ್ಲಿ ಯಾರನ್ನೂ ನಾವು ಹೊಗಳುವುದಾಗಲಿ, ತೆಗಳುವುದಾಗಲಿ ಅಥವಾ ಯಾರನ್ನು ಬೈಯುವಂಥ ಅಥವಾ ಯಾರನ್ನು ಅಪಮಾನ ಮಾಡ್ತಕ್ಕಂಥ ಪ್ರಯತ್ನ ಇಲ್ಲ. ಇದು ಈ ಸರ್ವೇ ಸಾಮಾನ್ಯ ಈ ಪ್ರಸ್ತುತ ಮತದಾರರ ಬಂಧುಗಳಲ್ಲಿ ಮತ್ತು ಅಂಗವಿಕಲ ಬಂಧುಗಳಲ್ಲಿ ಇರ್ತಕ್ಕಂಥ ಒಂದು ಮನಸ್ಥಿತಿ, ಈ ಒಂದು ಚುನಾವಣೆ, ನಾಳಿನ ಚುನಾವಣೆ ಹೇಗೆ ಎದುರಿಸಬೇಕು ಮತ್ತು ಮತದಾನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಚಾರ ನಾನು ಬಂದಿದೆ. ಅದನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಯಾರಾದರೂ ಈ ಒಂದು ವಿಡಿಯೋನ ತಪ್ಪಂತ ಕಂಡು ಬಂದರೆ ದಯವಿಟ್ಟು ಅದನ್ನು ಹೊಟ್ಟೆಗೆ ಹಾಕ್ಕೊಡ್ರಿ, ಯಾರು ಅನ್ಯಥಾ ಭಾವಿಸ್ಬಾರ್ದು. ಒಳ್ಳೇದಿದ್ದರೆ ತಾವೆಲ್ಲರೂ ಸ್ವೀಕಾರ ಮಾಡಿ, ಕೆಟ್ಟದೇನಾದರೂ ಇದ್ದರೆ ದಯವಿಟ್ಟು ಕ್ಷಮಿಸಿ. ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ಗೆ ಆಶೀರ್ವದಿಸಿ. ಬಂಧುಗಳೇ, ಮತದಾರರ ಬಂಧುಗಳಿಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಈಗಾಗಲೇ ಚುನಾವಣಾ ಪ್ರಚಾರ ನಾಳೆಯಿಂದ ಭರ್ಜರಿಯಾಗಿ ಚ ಪ್ರಾರಂಭ ಆಗ್ತಾ ಇದೆ. ಮತದಾರರಿಗೆ ಅನೇಕ ವಿಚಾರಗಳನ್ನು ಎಲ್ಲ ರಾಜಕೀಯ ಪಕ್ಷಗಳು ತಮ್ಮ ಪಕ್ಷ ಅಧಿಕಾರಕ್ಕೆ ತರಬೇಕಂತೇಳಿ ಎಲ್ಲರೂ ಶತಪ್ರಯತ್ನ ಮಾಡ್ತಾರೆ. ಇದು ತಮಗೆಲ್ಲ ಗೊತ್ತಿದ್ದ ವಿಷಯ. ಹಾಗೆಯೇ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಸುಮಾರು ಗ್ಯಾರಂಟಿ ಯೋಜನೆಗಳ ತಂದು ಜನರಲ್ಲಿ ಒಂದು ಆಶಾಭಾವನೆ ಮೂಡಿಸಿ ಈಗ ಅದು ಅಧಿಕಾರದಲ್ಲಿ ಬಂದಿದೆ. ಈ ಗ್ಯಾರಂಟಿಗಳ ಯೋಜನೆಯಿಂದ ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಹಾಗೆಯೇ ಅನೇಕ ಜನಪರ ಕಾರ್ಯಕ್ರಮಗಳು ಮಾಡ್ತಾ ಇದೆ. ಅನೇಕ ಗ್ಯಾರಂಟಿ ಯೋಜನೆಗಳಿಂದ ಅನೇಕ ಕುಟುಂಬಗಳು ಅದರ ಸದುಪಯೋಗ ಪಡ್ ಪಡೆದುಕೊಳ್ತಾ ಇದ್ದಾರೆ. ಹಾಗೆಯೇ ಅನೇಕ ಬಡತನದಲ್ಲಿ ಬಳತಕ್ಕ ಬಳಲತಕ್ಕಂಥ ಕುಟುಂಬಗಳಿಗೆ ಅವ್ರು ಕೊಡ್ತಕ್ಕಂಥ ಗ್ಯಾರಂಟಿ ಯೋಜನೆಗಳಿಂದ ಸದುಪಯೋಗ ಆಗಿದೆ, ಅವರಿಗೆ ಸಹಾಯ ಆಗಿದೆ. ಅದೆಲ್ಲ ನಾವು ಇವತ್ತಿನ ದಿನ ಸ್ಮರಿಸ್ತಕ್ಕಂಥ ವಿಚಾರ. ಹಾಗೆಯೇ ಇದೇ ಗ್ಯಾರಂಟಿ ಯೋಜನೆಗಳನ್ನು ಬಗ್ಗೆ ಈ ಕೇಂದ್ರ ಸರ್ಕಾರವು ಸಹಿತ ಮುಂದಿನ ಚುನಾವಣೆಯಲ್ಲಿ, ಕೇಂದ್ರ ಸರ್ಕಾರ ಲೋಕಸಭೆ ಚುನಾವಣೆಯಲ್ಲಿ ಸಹಿತ ಅದನ್ನು ಅಜೆಂಡವಾಗಿಟ್ಟುಕೊಂಡು, ಅದನ್ನೇ ಅಸ್ತ್ರವಾಗಿಟ್ಟುಕೊಂಡು ಅವು ಕೇಂದ್ರ ಸರ್ಕಾರದ ಲೋಕ ಲೋಕಸಭಾ ಚುನಾವಣೆಯಲ್ಲಿ ಸಹಿತ ರಾಜಕೀಯ ಪಕ್ಷಗಳು ಆ ಗ್ಯಾರಂಟಿ ಯೋಜನೆಗಳ ಬಗ್ಗೆಯೇ ಫೋಕಸ್ ಮಾಡ್ತಾ ಇದೆ, ಅದರ ಬಗ್ಗೆನೇ ಎಲ್ಲ ಹೆಚ್ಚಿನ ಪ ಒತ್ತು ಕೊಡ್ತಾ ಇದೆ. ಈ ಒಂದು ವಿಚಾರ ಏನಂದರೆ, ನಾನು ಹೇಳೋಕೆ ಹೊರಟಿದ್ದೇನೆಂದರೆ, ಈ ಗ್ಯಾರಂಟಿ ಯೋಜನೆಗಳಿಂದ ಈ ಗ್ಯಾರಂಟಿ ಯೋಜನೆಗಳಿಂದ ಅನೇಕ ಉಪಯೋಗ ಆಗ್ಬೋದು, ಸಹಾಯ ಆಗ್ಬೋದು. ಆದರೆ ಇದರಿಂದ ಎಲ್ಲರ ಭವಿಷ್ಯ ನಿರ್ಮಾಣ ಆಗಲ್ಲ ಮತ್ತು ಎಲ್ಲರ ಎಲ್ಲ ಕುಟುಂಬಗಳ ಕುಟುಂಬಗಳು ಭದ್ರತೆ ಭದ್ರತೆ ಆಗಲ್ಲ. ಅದಕ್ಕಾಗಿ ಗ್ಯಾರಂಟಿ ಯೋಜನೆಗಳು ಒಳ್ಳೆಯದೇ. ಆದರೆ ನನ್ನ ಅಭಿಪ್ರಾಯ ಪ್ರಕಾರ ಏನಂದರೆ, ಈ ಗ್ಯಾರಂಟಿ ಯೋಜನೆಗಳ ಗೋಜಿನಲ್ಲಿ ಈ ಮತದಾರ ಏನಂತಲ್ಲ ಫುಲ್ ಗೊಂದಲದಲ್ಲಿದ್ದಾನೆ. ಅದೇ ಮತದಾರ ಗೊಂದಲದಲ್ಲಿ ಇರೋ ಇರೋದ್ರ ಜೊತೆಗೆ ನಮ್ಮ ಅಂಗವಿಕಲರು ಸಹಿತ ಅವರು ಅಂಗವಿಕಲ ಮತದಾರರು ಸಹಿತ ಅವರು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಹೇಗೆ ಅಂದರೆ, ಗ್ಯಾರಂಟಿ ಯೋಜನೆಗಳಿಂದ ಬರೀ ನಾವು ಇವತ್ತಿನ ದಿನ ಬರೀ ಆಶಾ ಆಶಾ ಭಾವನೆ ಆಶಾ ಭಾವನೆ ಇಟ್ಕೊಂಡು ಜೀವನ ಮಾಡ್ತಕ್ಕಂಥ ಕನಸಿಲ್ಲ ನಮ್ಗೆ. ಕನಸು ಆ ಕಣ್ಣು ಕೂಡಿ ಬರ್ತಾ ಇಲ್ಲ. ಯಾಕಂದರೆ ಇವತ್ತಿನ ಅವಶ್ಯಕತೆ ಏನಿದೆ ಅದಷ್ಟೇ ನಾವು ವಿಚಾರ ಮಾಡ್ತಾ ಇದ್ದೀವಿ. ಅದಕ್ಕೆ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಈಗೇನು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಇವರು ರಾಜ್ಯ ಸರ್ಕಾರದವರು ಸುಮಾರು ಐದಾರು ಗ್ಯಾರಂಟಿ ಕೊಟ್ಟರೆ ಕೇಂದ್ರ ಸರ್ಕಾರವರು ಅದು ಡಬಲ್ ಕೊಡ್ತೀವಿ ಅಂತಕ್ಕಂಥ ಆಶಾ ಭಾ ಆಶೆಗಳನ್ನು ಹುಟ್ಟಿಸಿ ಆ ಮತದಾರರನ್ನು ಇವತ್ತು ಸೆಳಿತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಸೆಳಿತಕ್ಕಂಥ ಪ್ರಯತ್ನದಿಂದ ಅಂಗವಿಕಲ ಬಂಧುಗಳು ಸಹಿತ ಅತಂತ್ರರಾಗಿದ್ದಾರೆ, ಮತದಾರರು ಸಹಿತ ಗೊಂದಲದಲ್ಲಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ಮತದಾರರು ಇವತ್ತಿನ ದಿನ ಪ್ರಚ ಚರ್ಚೆ ಮಾಡ್ತಾ ಮಾಡ್ತಕ್ಕಂಥ ವಿಚಾರ ಏನಂದರೆ, ಇದರಿಂದ ಅನೇಕ ಸಣ್ಣ ಪುಟ್ಟ ಕುಟುಂಬಗಳಿಗೆ ಆಸರೆಯಾಗಿದೆ, ತಪ್ಪಿಲ್ಲ. ಆದರೆ ಅನೇಕ ವಿದ್ಯಾವಂತ ಉದ್ಯೋಗಿಗಳು, ಓದಿದಂಥ ಹುಡುಗರು, ಯುವಕರು ಇವತ್ತಿನ ದಿನ ಉದ್ಯೋಗ ಇಲ್ಲದೆ ಸುಮಾರು ಅವರು ಉದ್ಯೋಗ ಇಲ್ಲದೆ ಬದುಕ್ತಾ ಇದ್ದಾರೆ. ಆ ನಿರುದ್ಯೋಗದ ಸಮಸ್ಯೆ ಪ್ರತಿದಿನ ದಿನ ದಿನ ಬೆಳೀತಾ ಇದೆ. ಈ ನಿರುದ್ಯೋಗ ಹೋಗಲಾಡಿಸುವಂಥ ಪ್ರಯತ್ನ ರಾಜಕೀಯ ಪಕ್ಷಗಳು ಮಾಡಬೇಕು ಅಂತಕ್ಕಂಥ ನನ್ನೊಂದು ಮನವಿ. ಯಾಕೆಂದರೆ ಇವತ್ತಿನ ಸ ದಿನ ದಿನಬಳಕೆಯಲ್ಲಿ ಏನು ಬೇಕು ಅವಶ್ಯಕತೆ ಇದ್ದಾಗ ಒಂದು ಏನೋ ಒಂದು ಯೋಜನೆಯಿಂದ ಅವರಿಗೆ ಒಂದು ಸಹಾಯ ಸಹಕಾರ ಮಾಡ್ಬೋದು. ಆದರೆ ಈ ಸುಮಾರು ನಿರುದ್ಯೋಗಿ ಯುವಕರೇ ಯುವಕರು ಓದಿದಂಥವ್ರು, ವಿದ್ಯಾವಂತರು ಉದ್ಯೋಗ ಇಲ್ಲದೆ ಇದ್ದಾಗ ಆ ಕುಟುಂಬ ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ದಿನ ದಿನ ದಿನಕ್ಕೆ ಆ ಯುವಕರ ಮೇಲೆ ಬರ್ತದೆ. ಅಂಥ ಸಂದರ್ಭದಲ್ಲಿ ಯುವಕರು ಏನು ಮಾಡ್ದು ಮಾಡ ಮಾಡ ಮಾಡಬೇಕು ಅನ್ನೋದು ತಿಳಿಲಾರ್ದೇ ಅವರು ಸಹಿತ ತಪ್ಪು ದಾರಿಗೆ ಹೋಗ್ತಕ್ಕಂಥ ಸಂದರ್ಭಗಳು ಇರ್ತಾವೆ. ಅದಕ್ಕಾಗಿ ಮುಂದಿನ ದಿನ ರಾಜ್ಯ ಸರ್ಕಾರಗಳಲ್ಲಿ, ಕೇಂದ್ರ ಸರ್ಕಾರಗಳಲ್ಲಿ ಚುನಾವಣೆಯಲ್ಲಿ ನನ್ನ ಒಂದು ಕಳಕಳಿ ಮನವಿ ಏನಂದರೆ, ಈ ಗ್ಯಾರಂಟಿ ಯೋಜನೆಗಳನ್ನು ಹೆಚ್ಚಿನ ಫೋಕಸ್ ಕೊಡಬೇಡ್ರಿ, ಈ ಗ್ಯಾರಂಟಿ ಯೋಜನೆಗಳಿಗೆ ಹೆಚ್ಚಿನ ಒತ್ತು ಕೊಡಬಾರ್ದು ಅಂಥೇಳಿ ಜನ ಇವತ್ತಿನ ದಿನ ಅನೇಕ ಅಭಿಪ್ರಾಯನ ಹೇಳ್ತಾ ಇದ್ದಾರೆ. ಯಾಕಂದರೆ ಗ್ಯಾರಂಟಿ ಯೋಜನೆಗಳಿಂದ ಅನೇಕ ಬಸ್ಸುಗಳಲ್ಲಿ ಓಡ್ತಾ ಓಡಾಡ್ತಕ್ಕಂಥ ಮಹಿಳೆಯರು ಮಹಿಳೆಯರು ಓಡಾಡೋದ್ರಿಂದ ಮಕ್ಕಳಿಗೆ, ವಿದ್ಯಾವಂತ ಮಕ್ಕಳಿಗೆ ಪರೀಕ್ಷೆಗಳಿಗೆ ತೊಂದರೆ ಆಗಿದೆ ಅಂತ ಒಂದು ಒಂದು ಕ್ಷೇತ್ರಕ್ಕೆ ಅನುಕೂಲ ಆದರೆ ಇನ್ನೊಂದು ಕ್ಷೇತ್ರಕ್ಕೆ ಅನಾನುಕೂಲ ಆಗೋದು ಗ್ಯಾರಂಟಿ. ಹಾಗಾಗಿ ಎಲ್ಲರಿಗೂ ಉದ್ಯೋಗ ಅವಕಾಶ ಮಾಡಿಕೊಟ್ರೆ ಅವರು ಬಸ್ಸಲ್ಲಿ ತಿರುಗಾಡ್ಬೋದು, ವಿಮಾನದಲ್ಲಿ ತಿರುಗಾಡ್ಬೋದು, ಟ್ರೈನಲ್ಲಿ ತಿರುಗಾಡ್ಬೋದು. ಇವತ್ತಿನ ದಿನ ಮಾನ್ಯ ನರೇಂದ್ರ ಮೋದಿಯವರು ಬಾ ಭಾರತದ ರಾ pradanamanthri ಅವರು ಅನೇಕ ರೈಲ್ವೆ ಸ್ಟೇಷನ್ಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ. ಅನೇಕ ಮ ವಂದೇ ಭಾರತ್ ಯೋಜನೆ ಅಂತಕ್ಕಂಥ ರೈ ರೈಲುಗಳನ್ನು ತಂದಿದ್ದಾರೆ. ಆದ್ರೆ ಅನೇಕ ವಿಮಾನ ನಿಲ್ದಾಣಗಳನ್ನು ಕಟ್ಟಿಸಿದ್ದಾರೆ. ಅದು ಒಳ್ಳೆಯ ವಿಚಾರ. ಪ್ರಗತಿಯು ನಮ್ಮ ಭಾರತ ದೇಶ ಪ್ರಗತಿ ಹೊಂದ್ತಾ ಇದೆ ಅನ್ನತಕ್ಕಂಥ ಖುಷಿ ಪಡ್ತಕ್ಕಂಥ ವಿಚಾರ. ಆದರೆ ಆ ವಿಮಾನದಲ್ಲಿ, ಟ್ರೈನಲ್ಲಿ, ಬಸ್ಸಲ್ಲಿ ಓಡಾಡಬೇಕಾದ್ರೆ ದುಡ್ಡು ಬೇಕಲ್ಲ. ದುಡ್ಡು ಎಲ್ಲಿಂದ ಬರ್ತದ? ನೀವು ಕೊಡೋ ಏನು ಗ್ಯಾರಂಟಿ ಯೋಜನೆಗಳಿಂದ ಇವೆಲ್ಲ ಈಡೇರ್ಸೋಕ್ಕಾಗಲ್ಲ. ಅದಕ್ಕಾಗಿ ದಯವಿಟ್ಟು ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಮುಂದಿನ ದಿನ ಯುವಕರಿಗೆ, ಓದಂಥವ್ರಿಗೆ, ವಿದ್ಯಾವಂತರಿಗೆ ಉದ್ಯೋಗ ಕೊಡಿಸ್ತಕ್ಕಂಥ ವಿಚಾರ ಮಾಡಬೇಕು. ಅವರಿಗೆ ನೌಕರಿ ಕೊಡಬೇಕು, ಸರ್ಕಾರಿ ನೌಕರಿ. ಇವತ್ತು ನಾವು ಸುಮಾರು ಈ ಒಂದು ಕ್ಷೇತ್ರದಲ್ಲಿ ನಾವು ಸಹಿತ ಸ್ನಾತಕೋತ್ತರ ಪದವೀಧರರಾಗಿ ಸುಮಾರು ಇಪ್ಪತ್ತೈದು ಇಪ್ಪತ್ತೈದು ವರ್ಷ ಮ್ಯಾಲೆ, ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ನಾವು ಎಮ್ ಎ ಮುಗಿಸಿ. ನಮ್ಮ ನಮ್ಮಂಥ ಕ್ಲಾಸ್ಮೇಟ್ರು ಅನೇಕ ಸ್ನಾತಕೋತ್ತರ ಪದವಿ ಪಡೆತಕ್ಕಂಥ ವಿದ್ಯಾವಂತ ಪದವೀಧರರು ಇವತ್ತಿನ ದಿನ ಅವ್ರ ಕುಟುಂಬಗಳು, ಅವ್ರ ಅವರು ವಿದ್ಯಾವಂತರಾಗಿದ್ರು ಸಹಿತ ಅವ್ರ ಕುಟುಂಬಗಳು ಭಾಳ ಕಷ್ಟದಾಗದಾವ. ಅದಕ್ಕೆ ಓದೋ ಮಕ್ಕಳಿಗೆ, ಓ ವಿದ್ಯಾವಂತರಿಗೆ ಸರ್ಕಾರಿ ನೌಕರಿ ಕೊಡಿಸ್ತಕ್ಕಂಥ ಪ್ರಯತ್ನ ಆಗಬೇಕು. ಆಮೇಲೆ ಈಗ ಅಂಗವಿಕಲರಿಗೆ ಬ್ಯಾಕ್ಲಾಗ್ ಹುದ್ದೆಗಳು, ಸುಮಾರು ಅಂಗವಿಕಲರು ಬ್ಯಾಕ್ಲಾಗ್ ಹುದ್ದೆಗಳವ, ಖಾಲಿ ಅವ. ಆ ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ ಅಂಗವಿಕಲ ಗ್ರಾ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಯೋಜನೆ ಅದಲ್ಲ, ಆ ಯೋಜನೆಯನ್ನು ಅವರನ್ನು ಅದರಲ್ಲಿ ಕನ್ಸಿಡರ್ ಮಾಡಿ ಆ ಈ ಹದಿನೈದು ಇಪ್ಪತ್ತೈದು ಸಾವಿರ ಬ್ಯಾಕ್ಲಾಗ್ ಹುದ್ದೆಗಳನ್ನು ತಗೊಳ್ಬೇಕಾದಂಥ ಸರ್ಕಾರ ಸುಮಾರು ಆರೇಳು ಸಾವಿರ ಕಾರ್ಯಕರ್ತರನ್ನು ಖಾಯಂ ಮಾಡಿದ್ರೆ ಅವರ ಕುಟುಂಬಗಳು ಇವತ್ತಿನ ದಿನ ಒಳ್ಳೆ ಭದ್ರ ಭದ್ರವಾದ ಇದ್ರ ಮ್ಯಾಗ ನಿಂದ್ರ ನಿಲ್ತಾವ. ಅವರು ಅವರು ಸಹಿತ ಹದಿನೈದು ವರ್ಷ ಇಪ್ಪತ್ತು ವರ್ಷ ಕೆಲಸ ಮಾಡಿ ಇವತ್ತಿನ ದಿನ ಹೆಂಡರು ಮಕ್ಕಳು ಅವರು ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸ ಕಾಲೇಜ್ ಲೆವೆಲ್ ಓದ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಅನೇಕ ಹುದ್ದೆಗಳ ಖಾಲಿ ಇವೆ. ಇವತ್ತಿನ ಎಷ್ಟೋ ಜನ ನಿವೃತ್ತರಾಗಿದ್ದಾರೆ. ಆ ನಿವೃತ್ತರಾದಂಥ ಹುದ್ದೆಗಳಿಗೆ ಸರ್ಕಾರ ನೇಮಕ ಮಾಡ್ತಕ್ಕಂಥ ಪ್ರಯತ್ನ ಮಾಡಬೇಕು. ಆ ನಿವೃತ್ತಿ ಹೊಂದಂಥ ನೌಕರಸ್ಥರನ್ನು ಮತ್ತು ಅವರನ್ನೇ ಸಹಿತ ಕೆಲಸಕ್ಕೆ ತೊಡಗಿಸ್ತಕ್ಕಂಥ ವಿಚಾರ ನಾವಿಲ್ಲಿ ಕೇಳ ಕೇಳ್ತಾ ಇದ್ದೀವಿ. ಅದಕ್ಕೆ ನಾವು ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ಕೇಳ್ಕೊಳ್ಳೋದೇನೆಂದರೆ, ಈ ಗ್ಯಾರಂಟಿ ಯೋಜನೆಗಳಿಗೆ ಒತ್ತು ಕೊಡದೇನೆ ಮುಂದಿನ ದಿನ ಉದ್ಯೋಗಗಳು ಕೊಡೋ ಪ್ರಯತ್ನ ಮಾಡಿ ಅದು ಸರ್ಕಾರಿ ನೌಕರಿ ಕೊಡ್ತಕ್ಕಂಥ ಕಡೆ ಲಕ್ಷ್ಯ ವಹಿಸ್ಬೇಕು, ಅದರ ಕಡೆ ಫೋಕಸ್ ಮಾಡಬೇಕು. ಆ ಆ ಸರ್ಕಾರಿ ನೌಕರಿ ಕೊಟ್ಟಾಗ ಅವ್ರ ಕುಟುಂಬ ಸುಧಾರಣೆ ಆಗ್ತವೆ. ಅವರು ಪ್ರತಿಯೊಂದು ನೀವು ಮಾಡಿರ್ತಕ್ಕಂಥ ವಿಮಾನದಲ್ಲಿ ತಿರುಗಾಡ್ತಾರೆ, ಟ್ರೈನಲ್ಲಿ ತಿರುಗಾಡ್ತಾರೆ. ಅದಕ್ಕೆ ಅಂಥ ಒಂದು ಅವಕಾಶ ಕಲ್ಪಿಸಿಕೊಡ್ಬೇಕಾದ್ರೆ ಅವರಿಗೆ ಮೊಟ್ಟ ಮೊದಲನೇದಾಗಿ ಸರ್ಕಾರಿ ನೌಕರಿ ನೌಕರನ್ನಾಗಿ ಮಾಡಿ ಸರ್ಕಾರಿ ನೌಕರಿ ಕೊಡಬೇಕು. ಈ ಗ್ಯಾರಂಟಿ ಯೋಜನೆಗಳ ಗೋಜಿನಿಂದ ಅವ್ರಿಗೆ ಹೊರ ಹೊರತ ಹೊರತಂದು ಅವರಿಗೂ ಸಹಿತ ಸ ಅಭಿವೃದ್ಧಿ ಜೀವನ, ಸಂತೋಷದ ಜೀವನ, ಆನಂದದಾಯ ಜೀವನ ಕೊಡ್ತಕ್ಕಂಥ ಪ್ರಯತ್ನ ಮಾಡಬೇಕು. ಅದಕ್ಕಾಗಿ ನಮ್ಮ ಅಂಗವಿಕಲರು ಸಹಿತ ಇವತ್ತಿನ ದಿನ ಈ ಗ್ಯಾರಂಟಿ ಈ ರಾಜಕಾರಣಿಗಳ ತಲೆಯಲ್ಲಿ ಏನಿರ್ತಂದರೆ ಆ ಮತದಾರರ ಒಂದು ಲೆಕ್ಕಾಚಾರ ಪ್ರಕಾರ ಅವರು ಒಂದು ಏನೋ ಈ ಚುನಾವಣೆ ಸಂದರ್ಭದಲ್ಲಿ ಒಂದು ಈ ದಾರಿ ಹುಡುಕ್ತಾರೆ, ಗೆಲುವಿನ ದಾರಿ ಹುಡುಕ್ತಾರೆ. ಆದರೆ ಮತದಾರ ಯಾರ ಲೆಕ್ಕಕ್ಕೂ ಬರಲ್ಲ. ಕಾರಣ ಅಂಗವಿಕಲರು ಸಹಿತ ಈಗ ಅವು ಈ ನಮ್ಮ ಅಂಗವಿಕಲ ಬಂಧುಗಳು ಎಲ್ಲ ಜಾತಿ ಜನಾಂಗದಲ್ಲಿ ಇರ್ತಾರೆ, ಆದ್ರೆ ಅವ್ರ ಮತದಾನ ಯಾರಿಗೂ ಲೆಕ್ಕಕ್ಕೆ ಬರಲ್ಲ. ಅದಕ್ಕಾಗಿ ಆ ಮತದಾರ ಏನಂದರೆ ಈ ಅಂಗವಿಕಲರು ಅತಂತ್ರ ಸ್ಥಿತಿ ಒಳಗೆ ಅದಾರ, ಯಾರಿಗೆ ಹಾಕಿದ್ರು ಅಷ್ಟೇ ಅಂತಕ್ಕಂಥ ಪರಿಸ್ಥಿತಿ ಒಳಗೆ ಅವ್ರು ಅದಾರ. ಅದಕ್ಕಾಗಿ ದಯವಿಟ್ಟು ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ನಮ್ಮ ಅಂಗವಿಕಲ ಬಂಧುಗಳಿಗೆ ಈ ಬ್ಯಾಕ್ಲಾಗ್ ಹುದ್ದೆಗಳ ಸ್ಥಾನದಲ್ಲಿ ಈ ರಾಜ್ಯದಲ್ಲಿ ಪ ಕೆಲಸ ಮಾಡ್ತಕ್ಕಂಥ ಪುನರ್ವಸತಿ ಯೋಜನೆ ಕಾರ್ಯಕರ್ತರನ್ನು ಅದನ್ನು ಅವರನ್ನು ಸರ್ಕಾರಿ ನೌಕರನ್ನಾಗಿ ಮಾಡಿರಿ, ಅವರಿಗೆ ಮುಂದಿನ ದಿನ ಭವಿಷ್ಯ ಕೊಡಿರಿ. ಮತ್ತು ಈ ಒಂದು ವಿಡಿಯೋದಲ್ಲಿ ಏನಾದರೂ ತಪ್ಪು ತಡೆಗಳಾದರೆ, ಯಾರಿಗಾದರೂ ನೋವಾಗುವಾಗೆ ನಾನು ಏನಾದರೂ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಮ್ಮ ಕೆಲವೊಂದು ವಿಚಾರಗಳನ್ನು ಜನ ಏನು ಚರ್ಚೆ ಮಾಡ್ತಾ ಇದ್ದಾರೆ, ಆ ವಿಚಾರನ ತಮ್ಮ ಜೊತೆಗೆ ಹಂಚ್ಕೊಂಡಿನಿ. ಅದಕ್ಕಾಗಿ ವಿಡಿಯೋ ಲೈಕ್ ಆದರೆ ತಾವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.